ಮಾವಿನ ಹಣ್ಣನ್ನ ಅಂಗಡೀಲಿ ದುಡ್ಡು ಕೊಟ್ಟು ತಿನ್ನೋದು ಒಂದು ಮಜಾ ಆದರೆ, ಈ ಥರ ಫ್ರೀಯಾಗಿ ಮರದಲ್ಲಿ ಫ್ರೆಶ್ ಆಗಿರೋ ಅಂಥ ಹಣ್ಣು, ಯಾವುದು ಕೆಮಿಕಲ್ಸ್ ಇಲ್ದಿರೋ ಹಣ್ಣು, ಮರದಲ್ಲಿ ಹಣ್ಣಾಗಿರೋದನ್ನ ಒಡೆದು ಬೀಳಿಸಿ ತಿನ್ನೋ ಮಜಾನೇ ಬೇರೆ. ಏನಂತೀರಾ? ಪಾಪ ನಮ್ಮ ಹುಡುಗರು ಹೊಡೆದಿದ್ದಾರೆ. ನಾನೊಂದು ಇದ್ರಲ್ಲಿ ಎತ್ಕೊತೀನಿ, ಎತ್ಕೊಂಡು ಫ್ರೆಶ್ ತಿನ್ನೋಣ ಅಂತ ಈಗ ಹೋಗ್ತಾ ಇದೀನಿ. ನೋಡಿ, ನಮ್ಮ ಹುಡುಗರು ಕೊಟ್ಟರು ಮಾವಿನ ಹಣ್ಣು ಫ್ರೆಶ್. ನೋಡೋಣ ಹೆಂಗಿದೆ ಟೇಸ್ಟ್ ಅಂತ. ಸೂಪರ್. ಇದು ಲೈಫ್. ನಾವು ದುಡ್ಡು ಕೊಟ್ಟು ಏನು ಬೇಕೋ ತಿನ್ಬೋದು, ಆದರೆ ದೇವರು ನಮಗೆ ಗಾಳಿ, ನೀರು, ಭೂಮಿ ಬೆಳೆಯೋ ಎಷ್ಟೋ ಐಟಮ್ಸು ಫ್ರೀಯಾಗಿ ತಿಂದ್ರೇ ಕುಡಿದ್ರೇ ಅದ್ರ ಮಜಾ. Super number 1. ಹಣ್ಣು ಮಾತ್ರ ಸೂಪರ್.